ಡೆಂಗ್ಯೂದ ಲಕ್ಷಣ ಅಂದರೆ ಒಂದು ಮೊದಲನೇ ಜ್ವರ, ಎನಿ ವೈರಲ್ ಜ್ವರ, ಜ್ವರ, ಮೈಕೈ ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ, joints pain ಬರುತ್ತೆ, ಮತ್ತು ತುಂಬ ಜಾಸ್ತಿನೇ ಜ್ವರ, ಹೈ ಗ್ರೇಡ್ ಟೆಂಪ್ರೇಚರ್ ಇರ್ತದೆ, ಕಣ್ಣುಗಳ ಹಿಂದೆ ನೋವು ಬರುತ್ತೆ. ಇದು ಡೆಂಗ್ಯೂ ಜ್ವರದ ಲಕ್ಷಣ. ಮೈಕೈ ನೋವು, ಜ್ವರ, ಮೈನ್ ಮೈಕೈ ನೋವು, ಜ್ವರ, ತಲೆನೋವು, ಕಣ್ಣುಗಳ ಹಿಂದೆ ನೋವು, ಇವೆಲ್ಲ ಡೆಂಗ್ಯೂ ಜ್ವರದ ಲಕ್ಷಣ. ಯಾರಿಗೆ ಬೇಕಾದರೂ ಬರ್ಬೋದು, ಮಕ್ಕಳಿಗೂ ಬರ್ಬೋದು, ದೊಡ್ಡವ್ರಿಗೆ ಬರ್ಬೋದು, ಯಾರಿಗೆ ಬೇಕಾದರೂ ಬರ್ಬೋದು ಈ ಡೆಂಗ್ಯೂ ಜ್ವರ. ಸೊ ಈ ಜ್ವರ, ಮೈಕೈ ನೋವು ಬಂದಾಗ ಇದನ್ನು ಹೆಂಗೆ ಪತ್ತೆ ಹಚ್ಚೋದು ಅಂದರೆ, ನಿಮ್ಮ ವೈದ್ಯರ ಹತ್ರ ಹೋದರೆ ಒಂದು ಕ್ಲಿನಿಕಲಿ ವೈದ್ಯರು ಅಂದರೆ ವೈರಲ್ ಸಂಬಂಧಪಟ್ಟ ಜ್ವರ ಥರ ಕಾಣಿಸುತ್ತೆ. ಮೈಕೈ ನೋವು, ಜ್ವರ ಅಂದರೆ ಎನಿ ವೈರಲ್ ಫೀವರ್ ಥರ ಕಾಣಿಸುತ್ತೆ. ರಕ್ತ ಪರೀಕ್ಷೆ ಮಾಡ್ತೀವಿ ಯೂಶಲಿ. ರಕ್ತ ಪರೀಕ್ಷೆ ಮಾಡಿದಾಗ ಬಿಳಿ ರಕ್ತ ಕಣಗಳು ಸ್ವಲ್ಪ ಮಟ್ಟಿಗೆ, ಡಬ್ಲ್ಯೂ ಬಿ ಸಿಸ್ ಅಂತ ಏನು ಕರಿತೀವಿ, ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರ್ತದೆ. ಪ್ಲೇಟ್ಲೆಟ್ಸ್ ಅಂತ ಏನು ಹೇಳ್ತೀವಿ, ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರೋ ಸಾಧ್ಯತೆ ಇರ್ತದೆ. ಮತ್ತು dengue N S one antigen ಅಂತ ಕರಿತೀವಿ ನಾವು. ಇದು dengue N S one antigen usually first ಜ್ವರ ಸ್ಟಾರ್ಟ್ ಆಗಿ ಫಸ್ಟ್ ಐದರಿಂದ ಏಳು ದಿನ ಇದು ರಕ್ತದಲ್ಲಿ ಪಾಸಿಟಿವ್ ಇರುತ್ತೆ. ಸೊ ಆವಾಗ ನಾವು ಇದನ್ನು ಡೆಂಗ್ಯೂ ಜ್ವರ ಅಂತ ಕರಿತೀವಿ.